ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, welcome to Shravani ಅಡುಗೆ ಮನೆ. ಇವತ್ತು ಮೊಟ್ಟೆ ಉಪಯೋಗಿಸಿ ಬ್ರೆಡ್ಡಿಂದ ಟೋಸ್ಟ್ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಮಸ್ತ್ ಅಂದ್ರೆ ಈವ್ನಿಂಗಕ್ಕೆ ಮಸ್ತಾಗಿರ್ತೈತಿ ತಿನ್ನಾಕ. ಅದಕ್ಕೆ ಒಂದು 3 ಮೊಟ್ಟೆ ತೊಗೊಂಡೇನಿ, ಖಾರ ಪುಡಿ, ಆಮೇಲೆ ಅರ್ಶಿಣ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಬ್ರೆಡ್. ಒಂದು ಪ್ಲೇಟ್ ತೊಗೊಂಡು ಅದ್ರೊಳಗೆ ಹಿಂಗೆ ಮೊಟ್ಟೆಯನ್ನು ಅಷ್ಟು ಒಡೆದು ಹಾಕ್ಕೋಬೇಕ್ರಿ. ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೇಕು ಕಟ್ ಮಾಡಿ. ಆಮೇಲೆ ಅದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ, ಅಚ್ಚ ಖಾರದ ಪುಡಿ, ಸ್ವಲ್ಪ ಖಾರ ಜಾಸ್ತಿ ಹಾಕ್ಬೇಕು, ಯಾಕಂದ್ರೆ ಬ್ರೆಡ್ ಹೀರ್ಕೋತೈತಲ್ರಿ, ಅದ್ರ ಸಲುವಾಗಿ ಸ್ವಲ್ಪ ಖಾರ ಪುಡಿ ಜಾಸ್ತಿ ಹಾಕ್ಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದಕ್ಕೆ ಅದನ್ನು ಸರಿಯಾಗಿ ಕಡಿಬೇಕ್ರಿ, ಬೀಟ್ ಮಾಡ್ಬೇಕು. ಒಂದು ಚಮಚೆ ಸಹಾಯದಿಂದ ಅಥವಾ ಬೀಟರ್ ಸಹಾಯದಿಂದ ಅದನ್ನೇನು ಮಾಡ್ಬೇಕು, ಸರಿಯಾಗಿ ಅದೆಲ್ಲ ಏಕ್ ಕ್ರಾಸ್ ಆಗ್ಬೇಕ್ರಿ, ಹಂಗೆ ಅದನ್ನು ಕಡ್ಕೋಬೇಕ್ರಿ. ಇಲ್ಲಿ ತೋರ್ಸಾಕತ್ತೇನಲ್ಲ ಹಿಂಗೆ. ಇಲ್ಲೇ ತೆವಿ ಕಾಸಾಕಿಟ್ಟೇನ್ರಿ ನಾ ಮೊದಲಿಗೆ. ನೋಡ್ರಿ, ಈಗೆಲ್ಲ ಅದು ಒಂದು ಜೀವಾತ. ಅದಕ್ಕೆ ತೆವಿ ಕಾಸಾಕಿಟ್ಟಿದ್ನೆಲ್ಲ, ಅದಕ್ಕೆ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಬೇಕು ಮೊದಲಿಗೆ. 2 ಸ್ಪೂನ್ ಎಣ್ಣೆ ಹಾಕಿ ಒಂದೊಂದು ಬ್ರೆಡ್ ತೊಗೊಂಡು ಇಲ್ಲಿ ತೋರ್ಸಾಕತ್ತೇನಲ್ರಿ ವಿಡಿಯೋ ಒಳಗೆ, ಹಿಂಗೆ ತೊಗೊಂಡು ತೊಗೊಂಡು ಅದ್ದೆ ಬ್ರೆಡ್ ತೊಗೊಂಡು ಅದ್ರೊಳಗೆ ಅದ್ದೆ ಎರಡು ಸೈಡ್ ಅದ್ದೆ ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಮ್ಯಾಲೆ ಅದನ್ನು ಎರಡು ಕಡೆ ಸರಿಯಾಗಿ ರೋಸ್ಟ್ ಮಾಡ್ಬೇಕ್ರಿ. ಮ್ಯಾಲೊಂದು ಸ್ವಲ್ಪ ಮತ್ತೆ ಎಣ್ಣೆ ಹಾಕ್ಬೇಕು ಸುತ್ತಲ. ಅದಕ್ಕೆ ಹಾಕಿದ್ವಿ ಅಂತಂದ್ರೆ ಅದು ಸರಿಯಾಗಿ ಫ್ರೈ ಆಗ್ತೈತಿ. ನೋಡಿರಿ, ಇಲ್ಲಿ ತೋರ್ಸಾಕತ್ತೇನಲ್ಲ ಈ ರೀತಿ ಸಂಜೆ ಮುಂದೆ ತಿನ್ನಾಕ ಚಹಾ ಜೊತೆ ಎಲ್ಲ ಮಸ್ತಾಗಿರ್ತೈತೆ ರೀ. ಇದನ್ನು ಒಮ್ಮೆ ಎಲ್ಲರೂ ಟ್ರೈ ಮಾಡಿ ನೋಡಿರಿ, ಹೆಂಗೆ ಆಗಿರ್ತೈತೆ ಅಂತ ಹೇಳಿ ಕಮೆಂಟ್ ಒಳಗೆ ಹೇಳ್ರಿ. ನೋಡಿರಿ, ಇನ್ನೂ ಸ್ವಲ್ಪ ಎಣ್ಣೆ ಹಾಕಾಕತ್ತೇನೆ ಮ್ಯಾಲೆ ಅದಕ್ಕೆ ಸುತ್ತಲ ಹಾಕಿ ಎರಡು ಕಡೆ ಸರಿಯಾಗಿ ರೋಸ್ಟ್ ಮಾಡ್ಬೇಕ್ರಿ ಅದನ್ನು. ಮೊಟ್ಟೆದ್ದು ಈ ಎರಡು ಕಡೆ ರೋಸ್ಟ್ ಮಾಡಿದ್ವಿ ಅಂತಂದ್ರೆ ಮೊಟ್ಟೆ ಬ್ರೆಡ್ ರೋಸ್ಟ್ ತಿನ್ನಾಕ ರೆಡಿ ಆಕೈತ್ರಿ. ಇದು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾಕತ್ತಿದ್ರೆ ಎಲ್ಲರೂ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಎಲ್ಲನೂ ಹಿಂಗೆ ಎರಡು ಕಡೆ ಹೊಳ್ಳಿಸ್ಕೋಬೇಕು. ಹೊಳ್ಳಿಸ್ಕೊಂಡ್ವಿ ಅಂತಂದ್ರೆ ಎರಡು ಕಡೆ ರೋಸ್ಟ್ ಆಗ್ತೈತಿ. ಗ್ಯಾಸ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟಿರ್ಬೇಕು. ನೋಡಿರಿ, ರೋಸ್ಟ್ ಆಗೈತಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತೆ ರೀ. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಹೆಂಗಾಗಿರ್ತೈತಂತೆ ಕಮೆಂಟ್ ಒಳಗೆ ಹೇಳ್ರಿ. Please like, share and subscribe. Thank you for watching.